ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಸೊ ಎಲ್ರಿಗೂ ಹಬ್ಬ ಅಂದರೆ ನೆನಪಾಗೋದು ಫಸ್ಟ್ ಮನೆ ಕ್ಲೀನಿಂಗ್. ಮನೆ ಕ್ಲೀನಿಂಗ್ ಎಷ್ಟೇ ಮಾಡಿದ್ರೂ ಸಾಕಾಗೋದೇ ಇಲ್ಲ. ಒಂದು ತಿಂಗಳಿಂದನೂ ಸ್ಟಾರ್ಟ್ ಮಾಡಿದ್ರೂ ಸಹ ಆಗಲ್ಲ. ಸೊ ನನಗಂತೂ ಈ ಬಟ್ಟೆ ಜೋಡಿಸೋದೇ ಒಂದು ಹೆವಿ ಕೆಲಸ ಆಗುತ್ತೆ. ಮನೆ ಹೇಗೋ ಧೂಳು ಹೊಡ್ಕೊಂಡು ಕ್ಲೀನ್ ಮಾಡ್ಕೊಬಿಡ್ತೀವಿ. ಈ ಬಟ್ಟೆ ತೆಗೆದು ಅದನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ಜೋಡಿಸೋದಿದೆಯಲ್ಲ, ಅಪ್ಪಾ, ಒಂದು ದಿವಸ ಫುಲ್ ಅಲ್ಲೇ ಹೋಗುತ್ತೆ. ಸೊ ನಾನು ಅದು ಅದು ಹಂಗಾಗಿ ಆ ಒಂದು ಕಬೋರ್ಡನ್ನ ಒಂದು ಕಡೆಯಿಂದ ತೆಗೆದು ಅದನ್ನೆಲ್ಲ ಸೀಟಿ ಮತ್ತೆ ಆ ಬಟ್ಟೆಗಳನ್ನು ಜೋಡಿಸ್ಬೇಕು. ಮತ್ತು ಕೆಲವೊಂದು ಸೀರೆಗಳು ಅಂದರೆ ವಾಶ್ ಮಾಡೋಕ್ಕಾಗ್ದಿರೋಂಥ ರೇಷ್ಮೆ ಸೀರೆಗಳು ಅಥವಾ ಕೆಲವೊಂದು ಸೀರೆಗಳನ್ನು ಹಾಗೆ ಇಟ್ಟಿದ್ದೆ. ಸ್ವಲ್ಪ ಒಂದು ದಿವಸ ಅಲ್ಲೇ ಹೇಗಿದ್ದರೂ ಬಿಸಿಲಿದೆಯಲ್ಲ, ಹಾಗಾಗಿ ಒಣ ಹಾಕೋಣ ಅಂತ ಹೇಳ್ಬಿಟ್ಟು. ನನ್ನ ಮದುವೆ ಸೀರೆಗಳು ಇದ್ದಾವೆ, ಅವು ಯಾವೂ ಸಹ ಕೆಲವೊಂದನ್ನು ಒಂದು ಎರಡು ಮೂರು ಸರ್ತಿ ಯೂಸ್ ಮಾಡಿದ್ದೀನಿ ಸೀರೆಗಳನ್ನ. ನನ್ನ ಧಾರೆ ಸೀರೆ ಅಂತೂ ಯಾವ ಥರ ಮಡಿಸಿಟ್ಟಿದೆ ಅದೇ ಥರ ಇದೆ. ಸೊ ಹಾಗಾಗಿ ನಾ ಆದರೂ ನನಗೆ ಗೊತ್ತಿತ್ತು. ಹಾಗಾಗಿ ನಾನು ಧಾರೆ ಸೀರೆ ಅಥವಾ ಸೀರೆಗಳ ಮೇಲೆ ಜಾಸ್ತಿ ಅಮೌಂಟ್ ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟಪಡಲ್ಲ. ಸೊ ನೋಡಿ, ಇದು ಸಿಂಪಲ್ಲಾಗಿ ನನ್ನ ಧಾರೆ ಸೀರೆ ನಾನು ಇಷ್ಟೇ ಸಿಂಪಲಾಗಿ ಸಹ ನಾನು ಡಿಸೈನ್ ಮಾಡಿಸಿದ್ದಷ್ಟೇ. ನಾವು ಎಷ್ಟೇ ಲಕ್ಷ ಕೊಟ್ಟು ಉಡ್ಸಿದ್ರೂ ಅದು ಕೊನೆಗೆ ಯೂಸೇ ಮಾಡಲ್ಲ. ನಾವು ಒಂದು ಮೂಲೇಲಿ ಒಂದು ಜಾಗದಲ್ಲಿ ಇಟ್ಟಿರ್ತೀವಿ ಹೊರತು ಮತ್ತೆ ರೀಯೂಸ್ ಮಾಡೋಷ್ಟರಲ್ಲಿ ನಾವು ದಪ್ಪನಾದರೂ ಆಗ್ಬೋದು, ಸಣ್ಣ ಅಂತೂ ಆಗಲ್ಲ, ದಪ್ಪ ಅಂತೂ ಹಾಗೆ ಆಗುತ್ತೆ. ಕೆಲವರು ಅವ್ರ ಮೀಡಿಯಮ್. ನನ್ನ ಸೀರೆಗಳು ಯಾವುದು ಸಹ ನಾವು ವೇಸ್ಟ್ ಏನಾಗಿಲ್ಲ, ಎಲ್ಲನೂ ರೀಯೂಸ್ ಮಾಡ್ತಾಯಿದ್ದೀನಿ. ಸೊ ಸೀರೆಗಳನ್ನು ನೋಡ್ತಾಯಿದ್ರೆ ಫುಲ್ ಅದೇ ಆಗೋಗುತ್ತೆ. ಆ ಸೀರೆಗಳನ್ನೆಲ್ಲ ಒಂದು ಕಡೆಯಿಂದ ಎತ್ತಿಕ್ಕಿ ಆ ಒಂದು ಬಾಕ್ಸಿಗೆ ಎತ್ತಿಟ್ಟು ನನ್ನ ಮದುವೆ ಸೀರೆಗಳು ಮತ್ತು ಮನೇಲಿ ನಮ್ಮ ಅಮ್ಮ ಅಂದರೆ ನಮ್ಮ ಅತ್ತೆ ಅವ್ರ ಸೀರೆಗಳು ಎಲ್ಲದನ್ನು ಒಂದು ಕಡೆಯಿಂದ ಎತ್ತಾಕಿ ಆ ಬಾಕ್ಸ್ಗಳನ್ನ ಮೇಲುಗಡೆ ಆರಿಸಿ ಮೇಲುಗಡೆ ತೊಗೊಂಡೋಗಿ ಅದು ಒಂದು ಕಡೆಯಿಂದ ಫುಲ್ ಒಂದು ಕಡೆಯಿಂದ ಜೋಡಿಸೋಲ್ಲಿ ಇಷ್ಟೊತ್ತಾಗಿತ್ತು. ನೋಡಿ ಯಾವ ಥರ ಸೀರೆಗಳು ಒಣಹಾಕಿದ್ದೀವಿ. ಅದ್ರ ಜೊತೆ ಬೆಡ್ಶೀಟು ದಟ್ಟ. ಹಳ್ಳಿ ಕಡೆ ಅಂತ ಕ್ಲೀನಿಂಗ್ ಅಂತ ಬಂದುಬಿಟ್ರೆ ಅಪ್ಪಾ, ಎಷ್ಟು ಬಟ್ಟೆ, ಎಷ್ಟು ದಟ್ಟ, ಒಂದು ಬಟ್ಟೆ ಮನೇಲಿರಲ್ಲ, ಎಲ್ಲ ಪ್ರತಿಯೊಂದನ್ನು ಒಗೆಯೋದು ಒಗೆಯೋದು ಒಗೆಯೋದು. ಒಂದು ಜಾಗದಲ್ಲಿ ಒಂದು ಏನೂ ಇರಬಾರ್ದು, ಆ ಥರ ಮನೆ ಕ್ಲೀನು. ಮತ್ತು ನಮ್ಮದು ಸ್ವಲ್ಪ ಈ ಕಡೆ ಗೋಡೆ ವೈಟ್ ಇದಾಗಿತ್ತು, ಅಂದರೆ ಮೇಲ್ಗಡೆಯಿಂದ ನೀರು ಇದಾಗಿ ಹಂಗಂಗೆ ವೈಟ್ ವೈಟ್ ಕಾಣಿಸ್ತಿತ್ತು. ಹಂಗಾಗಿ ಅದಕ್ಕೊಂದು, ಮತ್ತು ಈ ಕಡೆ ಮನೆಯದು ಸ್ವಲ್ಪ ಒಂದು ಗೋಡೆ ಪೇಂಟಿಂಗ್, ಈ ಕಡೆ ಮನೆ ಫುಲ್ ಪೇಂಟ್ ಅಂದರೆ ಕಲರ್ ಕಲರ್ ಏನು ಮಾಡಿಸ್ಲಿಲ್ಲ, ನೋಡೋ ಹಾಗೆ ಒಂದು ಕಲರ್ ಪೇಂಟ್ ಮಾಡಿಸ್ತಾ ಇದ್ವಿ. ಮನೆ ಅಂದರೆ ಒಂದು ಎರಡು ದಿವಸದಲ್ಲೆಲ್ಲನೂ ಮೇಂಟೈನ್ ಮಾಡ್ಕೊಂಡ್ವಿ. ಒಂದು ದಿವಸ ಮನೆಯೆಲ್ಲನೂ ಧೂಳು ಹೊಡ್ಕೊಂಡು ಇದು ಮಾಡ್ಕೊಂಡ್ವಿ. ಮತ್ತು ಪೇಂಟ್ ಮಾಡಿದರೆ ಅದ್ರ ಜೊತೆಗೆ ಆವತ್ತೇ ಪಾತ್ರೆ ಎಲ್ಲನೂ ತೊಳಿತಾಯಿದ್ರು. ನಾನು ಮನೆ ಕ್ಲೀನ್ ಮಾಡ್ಕೊತಾಯಿದ್ದೆ. ನಮ್ಮ ಅತ್ತೆ ಮತ್ತು ನಮ್ಮ ಮನೆಯವರು ಇಬ್ಬರು ಪಾತ್ರೆ ಅಂದರೆ ನಮ್ಮ ಅತ್ತೆ ಪಾತ್ರೆ ತೊಳ್ಕೊಂಡ್ರು, ನಾನು ಒಳಗಡೆಯಿಂದ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾಯಿದ್ದೆ. ಯಾಕಂದರೆ ಪೇಂಟ್ ಹೊಡಿತಾಯಿದ್ರಲ್ಲ ಹಾಗಾಗಿ. ಸೊ ಸಂಜೆ ಆಯ್ತಲ್ವ, ಹಂಗಾಗಿ.
ಪಾತ್ರೆ ಮೇಲೆಲ್ಲ ಧೂಳು ಬೀಳುತ್ತೆ ಅಂತ ಇದು ಮಾಡಿದರು. ಅದೆಲ್ಲ ಮುಚ್ಚಿದ್ದೆಲ್ಲನೂ ಮತ್ತೆ ನಾನು ಎಲ್ಲ ತೆಗೆದು ಒಂದು ಕಡೆಯಿಂದ ಜೋಡಿಸೋದು. ಉಫ್, ಈ ಕೆಲಸ ಸಾಕೇ ಸಾಕು ಅನಿಸುತ್ತೆ. ಈ ಹಬ್ಬ ಬರೋದು ಬೇಡ, ಕೆಲಸ ಮಾಡೋದು ಸಾಕಾಗೋಗುತ್ತೆ. ನಮ್ಗೆ ಇಷ್ಟೇ ಪಾತ್ರೆ ಇಲ್ಲ, ನಮ್ಮ ಮನೇಲಿ ಇಷ್ಟು ಪಾತ್ರೆ ಇದೆ ಅಂದರೆ ಅಪ್ಪಾ ದೇವರೇ, ಒಂದು ನಮ್ಮ ಮನೇಲಿ ತೊಗೊಂಡಿರೋ ಪಾತ್ರೆನ ಒಂದು ಐದಾರು ಮನೆಗೆ ಹಂಚಿ, ಒಂದು ಐದಾರು ಮನೆಗೆ ಒಂದು ಹತ್ತು ಮನೆಗೆ ಹಂಚ್ಬೋದು, ಆ ಅಷ್ಟು ರೇಂಜಲ್ಲಿದೆ ಪಾತ್ರೆಗಳು. ಇಷ್ಟು ಸ್ವಲ್ಪ ಜೋಡಿಸಿದ್ವಿ, ಸ್ವಲ್ಪ ಹೊರ್ಗಡೆ ಇದೆ, ಇನ್ನೊಂದು ಸ್ವಲ್ಪ ಕಟ್ಬಿಟ್ಟು ಮೇಲುಗಡೆ ಹಾಕಿದ್ದೀವಿ ಚೀಲದಲ್ಲಿ. ಯಪ್ಪಾ, ಅಷ್ಟು ಪಾತ್ರೆಗಳಿದ್ದಾವೆ. ಈ ನಮ್ಮ ಅಮ್ಮಂಗಂತೂ ಪಾತ್ರೆ ಅಂದರೆ ಹೆವಿ ಇಷ್ಟ. ಯಾರ ಯಾವುದೇ ಒಂದು ವೆಹಿಕಲ್ ಬರಲಿ, ಅದನ್ನು ತಗೊಳ್ದಲೇ ವಾಪಸ್ಸಂತೂ ಕಳಿಸಲ್ಲ ನಮ್ಮಮ್ಮ. ಅವ್ರದ್ದೊಂಥರ ಆ ಥರ ಮನಸ್ಥಿತಿ ಇದೆ. ಸೊ ಅದೆಲ್ಲ ಆದಮೇಲೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮಾರನೇ ಬೆಳಗ್ಗೆ ತಿಂಡಿ ಮಾಡೋಣ ಅಂತ ಹೊರಟಿದ್ದೆ ಪಲಾವ್ನ. ಸೊ ಅಷ್ಟ್ರಲ್ಲಿ ನನ್ನ ಮಗಳು ಬೇರೆ ಎದ್ಲು. ಅವಳನ್ನೇ ಎತ್ಕೊಂಡು, ಅವಾಗ ಎದ್ದಿದ್ಲಲ್ಲ, ಹಾಗಾಗಿ ಅವಳನ್ನೇ ಎತ್ಕೊಂಡು ತಿಂಡಿ ಮಾಡ್ತಾಯಿದ್ದೆ. ಸೊ ನಮ್ಮ ಮನೇಲಿ ಏನೇ ಟೆನ್ಷನ್ ಏನಿಲ್ಲ, ನಮ್ಮ ಮನೇಲಿ ಇದೇ ತಿಂಡಿ ಅದೇ ತಿಂಡಿ ಅನ್ನಿ ಅಂತೆಲ್ಲ. ಎಮರ್ಜೆನ್ಸಿ ಅಂತ ಇದ್ದಾಗ ಪಲಾವ್ ಮಾಡಿದರೆ ಅವ್ರಿಗೆ ಸಾಕು. ಅವ್ರಿಗೆ ಪಲಾವು, ಚಿತ್ರಾನ್ನ, ರೊಟ್ಟಿ ಈ ಥರ ಐಟಮ್ಸ್ ಮಾಡಿದರೆ ಬೇಕಾದ್ರೆ ಡೈಲಿ ಮಾಡಿದ್ರೂ ತುಂಬ ಇಷ್ಟಪಟ್ಟು ತಿಂತಾರೆ ಪಲಾವು, ಚಿತ್ರಾನ್ನನ. ಸೊ ನನಗೆ ಟೈಮ್ ಎಮರ್ಜೆನ್ಸಿ ಇರೋದ್ರಿಂದ, ಅಂದರೆ ಸಾಮಾನು ತೊಗೊಂಬರ್ಬೇಕಾಗಿತ್ತು, ಹಾಸನ್ಗೆ ಹೋಗಿ ಸೀರೆಗಳೆಲ್ಲನೂ ತರಬೇಕಾಗಿತ್ತು ಹಬ್ಬಕ್ಕೆ. ಹಾಗಾಗಿ ನಾನು ಪಲಾವ್ ಮಾಡಿದೆ. ಪಲಾವ್ ಮಾಡಿಬಿಟ್ಟು ಕೂತಿದ್ವಿ. ಅಂದರೆ ಸ್ವಲ್ಪ ಲೇಟಾಗಿ ಹೋಗೋಣ ಅಂತ ನಮ್ಮ ಮನೆಯವ್ರು ಬರೋ ಟೈಮಿಂಗ್ಸಿಗೆ ಹೇಳಿದರು. ಹಾಗಾಗಿ ನಮ್ಮ ಅಮ್ಮಂಗೆ ನಾನು ಬಳೆ ತೊಡಿಸ್ತಾಯಿದ್ವಿ. ಬಳೆ ಅಮ್ಮ ಬಂದಿದ್ದರು. ಬಳೆ ಎಲ್ಲ ತೊಡಿಸಾದ್ಮೇಲೆ ನಾನು ರೆಡಿ ಆಗಿಬಿಟ್ಟು ಹೊರಟ್ಬಿಟ್ಟು ಬಂದೆ ಹಾಸನ್ಗೆ ಹೋಗೋಣ ಅಂತ. ಇಲ್ಲಿ ನೋಡಿದರೆ ಒಂದು ಸತಿ ಬಿಸಿಲಿರುತ್ತೆ, ಒಂದು ಸತಿ ಮೋಡ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬಸ್ ಸ್ಟ್ಯಾಂಡಿಗೆ ಬಂದು ಕಾಯ್ತಾಯಿದ್ದೆ. ಕಾದು ಹೊರ್ಗೆ ಹಾಸನ್ಗೆ ಹೋಗೋಣ ಅಂತ ನಮ್ಮ ಮನೆಯವ್ರು ಆ ಕಡೆಯಿಂದ ಬಂದು, ಕೆಲಸ ಕಡೆಯಿಂದ ಬಂದು ಪಿಕಪ್ ಮಾಡ್ತೀನಿ ಅಂತ ಹೇಳಿದರು. ಹಾಗಾಗಿ ನಾನು ಮನೆಯಿಂದ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಹೊರಟ್ವಿ. ನಾನು ಹಾಸನ್ಗೆ ಹೊರಟೆ. ಹಾಸನಲ್ಲಿ ವೆಯ್ಟ್ ಮಾಡ್ತಾಯಿದ್ದೆ ಕೋರ್ಟ್ ಹತ್ರ. ಅವ್ರು ಬಂದರು. ಅವರೆಲ್ಲ ಬಂದಮೇಲೆ ಏನು ಜಾಸ್ತಿ ಶಾಪಿಂಗ್ ಏನಿಲ್ಲ, ದೇವ್ರ ಅಂದರೆ ಹಬ್ಬದ ಅಳತೆಗೆ ಮಾಡಿದ್ವಿ ನಾವು. ಇವಾಗ ಮತ್ತೆ ಶಾಪಿಂಗ್ ಮಾಡೋದಿದೆ, ಹಾಗಾಗಿ ನಾನು ನಮಗೆಲ್ಲ ಯಾರಿಗೂ ತೊಗೊಳ್ಳಿಲ್ಲ. ಮನೆಗೆ ಎಷ್ಟು ಸೀರೆ ಪಂಚೆ ಯಾವ ಥರ ಏನೇನು ಬೇಕು ಅದು ಮಾತ್ರ ಅಷ್ಟೇ ತೊಗೊಂಡಿದ್ದು. ಅಂಗಡಿಗಳಂತೂ ಫುಲ್ಲು ರಶ್, ಕೇಳೋಂಗಿಲ್ಲ ಹೇಳೋಂಗಿಲ್ಲ, ಅಷ್ಟು ರಶ್ ಇರುತ್ತೆ. ಹಬ್ಬದ ಟೈಮಂತೂ ಸಾಕು ಸಾಕಾಗೋಗುತ್ತೆ. ನಾನಂತೂ ಈ ಸರ್ತಿ ಜಾಸ್ತಿ ಏನು ಇದು ಮಾಡಲಿಲ್ಲ, ತುಂಬ ಹೊತ್ತು ಒಂದು ಸೀರೆ ಸೆಲೆಕ್ಟ್ ಆಯಿತು, ಇಷ್ಟ ಆಯಿತು, ಪಟ್ ಅಂತ ಒಂದು ಐದೇ ನಿಮಿಷದಲ್ಲಿ ಶಾಪಿಂಗ್ ಮಾಡಿದೆ. ನನಗೆ ಶಾಕ್ ಆಯಿತು, ಏನು ಇಷ್ಟು ಬೇಗ ನಾನು ಶಾಪಿಂಗ್ ಮಾಡಿದ್ನಾ ಅಂತ. ಸೊ ಅದಾದಮೇಲೆ ನಮ್ಮ ರಿಲೇಟಿವ್ ಮನೇಲಿ ಒಬ್ಬರ ಮನೇಲಿ ಅಲ್ಲೇ ಬರಬೇಕಾದ್ರೆ ಸಿಕ್ಕಿದ್ರು, ಹಿಂಸೆ ಮಾಡಿ ಊಟಕ್ಕೆ ಕರ್ಕೊಂಡ್ರು. ಅಲ್ಲಿಂದ ಊಟ ಮಾಡಿಕೊಂಡು, ಸೊ ಸಂತೆ ಅಂದಮೇಲೆ, ಶುಕ್ರವಾರ ಅಂದಮೇಲೆ ನಮ್ಮ ಕಡೆ ಸಂತೆ ಇದ್ದೇ ಇರುತ್ತೆ. ಸಂತೆ ನೋಡಿ ಹಾಗೆ ಹೋಗೋಕ್ಕಾಗುತ್ತಾ? ನಮ್ಮ ಮನೇಲಂತೂ ನಮ್ಮ ಮಾವಂಗೆ ಪೂರಿ ಖಾರ ಅಂದರೆ ತುಂಬ ಇಷ್ಟ. ಸೊ ಪೂರಿ ಖಾರ ಕಟ್ಟಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಸಂತೇಲಿ ಇಳ್ಕೊಂಡು ಪೂರಿ ಖಾರ ಎಲ್ಲನೂ ಕಟ್ಟಿಸ್ಕೊಂಡು ಮತ್ತು ದಿನಸಿ ಸಾಮಾನು ತೊಗೊಂಡ್ವಿ. ಹಾಗೆಯೇ ಮನೆಗೆ ಕೆಲವೊಂದು ಐಟಮ್ಸ್ ಹಬ್ಬಕ್ಕೆ ಬೇಕಾಗಿರೋದೆಲ್ಲನೂ ಕಟ್ಟಿಸ್ಕೊಂಡು ತಗೊಬರ್ತಾಯಿದ್ದೀವಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ಇನ್ನೂ ಮನೆ ಕ್ಲೀನಿಂಗ್ ಬಗ್ಗೆ ಎಲ್ಲ ನಿಮ್ಗೆ ಇಷ್ಟ ಆಗಿದೆ, ನಿಮ್ದು ಯಾವ ಥರ ಕ್ಲೀನಿಂಗ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಸೊ ನಮಗೆ ಈ ಹಬ್ಬ ಜಾ ಜೋರಿರೋದ್ರಿಂದ ನಾವು ಈ ಹಬ್ಬ ಮಾಡ್ತೀವಿ. ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಅಲ್ಲಿ ತನಕ ಸ್ಟೇ ಟ್ಯೂನ್. ಮತ್ತು ನನ್ನ ವೀಡಿಯೋಸ್ನ ಎಲ್ಲರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. ಬಾಯ್ ಬಾಯ್.